ಹೇ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ವೆಲ್ ಆ್ಯಂಡ್ ಗುಡ್ ಆಗಿದ್ದೀರ ಅಂತ ಭಾವಿಸ್ತೇನೆ. ಸೊ ಇವತ್ತಿನ ಕತೆ ಬಂದು ಬೆಳಕಿಲ್ಲ ಹಳ್ಳಿಯ ಕನಸು. ಅಲ್ಲಿ ಒಬ್ಬ ರಮೇಶ ಎಂಬ ಹುಡುಗ ಇರ್ತಾನೆ. ಹೇಗೆ ಅವನು ತನ್ನ ಹಳ್ಳಿಗೆ ಬೆಳಕನ್ನು ತರ್ತಾನೆ, ಏನೇನು ಕಷ್ಟಗಳನ್ನು ಎದುರಿಸ್ತಾನೆ ನೋಡಿ ಮುಂದೆ ಕಥೆಯಲ್ಲಿ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೇನೆ. ಒಂದು ಸಣ್ಣ ಹಳ್ಳಿಯಲ್ಲಿ ವಿದ್ಯುತ್ ಇರಲಿಲ್ಲ. ರಾತ್ರಿ ಆದರೆ ಸಂಪೂರ್ಣ ಕತ್ತಲೆ ಆಗ್ತಿತ್ತು. ಜನರು ದೀಪ ಬೆಳಗಿಸಿ ಬದುಕುತ್ತಿದ್ದರು. ಶಾಲೆ ಓದುವ ಮಕ್ಕಳು ಕತ್ತಲಿನಲ್ಲಿ ಬೆಳಕಿನಲ್ಲಿ ಪುಸ್ತಕವನ್ನು ಓದುತ್ತಿದ್ದರು. ಅಲ್ಲಿ ಒಬ್ಬ ಬಾಲಕ ಇದ್ದ. ಅವನ ಹೆಸರು ರಮೇಶ. ಅವನ ಕಣ್ಣಲ್ಲಿ ಹೊಳೆಯುತ್ತಿದ್ದ ಒಂದು ದೊಡ್ಡ ಕನಸು: ಒಂದು ದಿನ ನಾನು ನನ್ನ ಹಳ್ಳಿಗೆ ಬೆಳಕನ್ನು ತರ್ತೀನಿ. ರಮೇಶ ಬಡತನದಲ್ಲಿ ಹುಟ್ಟಿದ ಹುಡುಗ. ತಂದೆ ಕಾರ್ಮಿಕ, ತಾಯಿ ಅಡಿಗೆ ಮಾಡುತ್ತಾ ಜೀವನವನ್ನು ನಡೆಸುತ್ತಿದ್ದಳು. ಆದರೆ ರಮೇಶಗೆ ಓದುವ ಮೇಲೆ ಅಪಾರ ಪ್ರೀತಿ. ಶಾಲೆಯಿಂದ ಬಂದು ಕತ್ತಲಿನಲ್ಲಿ ಬೆಳಕಿನಲ್ಲಿ ವಿದ್ಯುತ್ ಪುಸ್ತಕವನ್ನು ಓದುತ್ತಿದ್ದನು. ಅವನ ಮನಸ್ಸು ಯೋಚಿಸುತ್ತಿತ್ತು, ಬೆಳಕು ಎಲ್ಲಿಂದ ಬರುತ್ತದೆ? ಒಂದು ದಿನ ಶಿಕ್ಷಕರು ಶಾಲೆಯಲ್ಲಿ ಹೇಳಿದರು, ವಿದ್ಯುತ್ ಅಂದರೆ ಬೆಳಕಿನ ಶಕ್ತಿ, ಅದು ಮಾತ್ರ ವಿಜ್ಞಾನಿಯಿಂದ ಸಾಧ್ಯ. ಆ ಮಾತು ರಮೇಶನ ಹೃದಯದಲ್ಲಿ ಹೊಳೆಯುವ ಕಿಡಿಯಾಗಿ ಉಳಿಯಿತು. ಹತ್ತು ವರ್ಷಗಳ ಬಳಿಕ ರಮೇಶ ಇಂಜಿನಿಯರಿಂಗ್ ಓದಲು ಹೋದನು. ಹಣದ ಕೊರತೆಯಿಂದ ಬಹಳಷ್ಟು ಕಷ್ಟಪಟ್ಟನು, ಆದರೆ ನಿಲ್ಲಿಲ್ಲ. ರಾತ್ರಿ ಹೊತ್ತು ಹೋಟೆಲ್ನಲ್ಲಿ ಕೆಲಸ ಮಾಡಿ ಹಗಲು ಕಾಲೇಜಿಗೆ ಹೋಗ್ತಿದ್ದನು. ಆದರೆ ಅವನು ತನ್ನ ಕನಸುಗಳನ್ನು ಮರೆಯಲಿಲ್ಲ. ಪದವಿ ಮುಗಿದ ಅವನು ಒಂದು ಯೋಜನೆಯನ್ನು ರೂಪಿಸಿದನು, ಹಳ್ಳಿಯಲ್ಲಿ ಸೋಲಾರ್ ಪವರನ್ನು ಬಳಸಿಕೊಂಡು ಬೆಳಕನ್ನು ತರಬೇಕಂತ. ಫಸ್ಟು ಜನರು ನಕ್ಕರು, ನೀನು ಒಬ್ಬನೇ ಹಳ್ಳಿಗೆ ಬೆಳಕು ತರ್ತೀಯ ಅಂತ ಪ್ರಶ್ನಿಸಿದರು. ಆದರೆ ರಮೇಶ ನಗುತ್ತಾ ಹೇಳಿದನು, ಬೆಳಕೊಂದು ದೀಪದಿಂದಲೇ ಶುರುವಾಗುತ್ತದೆ. ಮೂರು ತಿಂಗಳ ಶ್ರಮದ ನಂತರ ರಮೇಶ ಸೌರ ದೀಪಗಳನ್ನು ಅಳವಡಿಸಿದನು. ಹಳ್ಳಿಯಲ್ಲಿ ಶಾಲೆಯ ಮೊದಲ ಬಾರಿಗೆ ರಾತ್ರಿಯಲ್ಲಿ ಬೆಳಕಿತ್ತು. ಮಕ್ಕಳು ನಗುತ್ತಾ ಪುಸ್ತಕವನ್ನು ಓದುತ್ತಿದ್ದರು. ಜನರ ಕಣ್ಣಲ್ಲಿ ಕಣ್ಣೀರಿತ್ತು, ಸಂತೋಷದ ಕಣ್ಣೀರು. ಅವರು ಹೇಳಿದರು, ನಮ್ಮ ಹಳ್ಳಿಗೆ ಈಗ ಕತ್ತಲೆ ಇಲ್ಲ, ರಮೇಶನ ಕನಸಿನಲ್ಲಿ ನಾವು ಬದುಕುತ್ತಿದ್ದೇವೆ. ಇಂದು ರಮೇಶ ಹಲವು ಹಳ್ಳಿಗಳಿಗೆ ಸೌರ ಬೆಳಕನ್ನು ತರುತ್ತಿದ್ದಾನೆ. ಅವನ ಕಥೆ ಹೇಳುತ್ತದೆ, ಬೆಳಕು ಬಾಹ್ಯವಾಗಿಲ್ಲ, ಅದು ನಿನ್ನ ನಂಬಿಕೆಯಿಂದ ಹುಟ್ಟುತ್ತದೆ. ಗಾಯ್ಸ್, ಸ್ಟೋರಿ ಹೇಗಿತ್ತು? ಇಂಥ ಪ್ರೇರಣಾದಾಯಕ ಕಥೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಶನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ಮತ್ತು ಸ್ಟೋರಿಯನ್ನು ಪೂರ್ತಿಯಾಗಿ ನೋಡಿ, ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಇಂಥ ಪ್ರೇರಣಾದಾಯಕ ಕಥೆಗಳನ್ನು ನಾನು ತರ್ತಾನೆ ಇರ್ತೇನೆ. ಸೊ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ stay tuned, knowledge take care self and ಶುಭರಾತ್ರಿ ಗಾಯ್ಸ್.
It's not a game, it's a rage thing.